ಅಣ್ಣ ಅಣ್ಣ ನಮಸ್ತೆ ಅಣ್ಣ, ತಾವ್ ತಾವ್ ಬಂದಿದ್ದೀರಣ್ಣ, ಎಲ್ರಿಗೂ ಸಂತೋಷ ಆಗಿದೆ. ಒಂದು ಕನ್ನಡ ರಾಜ್ಯೋತ್ಸವ ಬಗ್ಗೆ ಒಂದು ಬಗ್ಗೆ ಹೇಳಿ ಅಣ್ಣ.
ಇವತ್ತು ವಿಜಯಪುರ ಗ್ರಾಮದ ನಮ್ಮ ಯುವ ಮುಖಂಡರಾದ ಪ್ರದೀಪ್ ಮತ್ತೆ ಅವರ ನೇತೃತ್ವದಲ್ಲಿ ಭುವನೇಶ್ವರಿ ಯುವಕ ಸಂಘದವರು, ಆಟೋ ಯುವಕ ಸಂಘದವರು, ಟೆಂಪೋ ಯುವಕ ಸಂಘದವರು ಎಲ್ಲರೂ ಕೂಡ ಸೇರಿ ಅದ್ದೂರಿಯಾಗಿ ಕನ್ನಡ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ನಿಜ ಕೂಡ ಬಹಳ ಸಂತೋಷ ಆಗ್ತದೆ. ಇದು ನಮ್ಮ ನಾಡ ಹಬ್ಬ. ನಾಡ ಹಬ್ಬಕ್ಕೆ ನಾವೆಲ್ಲರೂ ಕೂಡ ಒಂದು ಗೌರವವನ್ನ ಕೊಡುವಂತ ಕೆಲಸ ಆಗ್ಬೇಕು, ನಾಡ ಧ್ವಜಕ್ಕೆ ಗೌರವ ಕೊಡುವಂತ ಕೆಲಸ ಆಗ್ಬೇಕು. ತಾಯಿ ಭುವನೇಶ್ವರಿಗೆ ವಿಶೇಷವಾದಂತ ಪೂಜೆಯನ್ನು ಸಲ್ಲಿಸಿ ಇವತ್ತು ಎಲ್ಲ ಆಟೋ ಚಾಲಕರು ಮತ್ತೆ ಟೆಂಪೋ ಚಾಲಕರಿಗೆ ಎಲ್ರಿಗೂ ಕೂಡ ಸಿಹಿ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಕೂಡ ಪ್ರದೀಪ್ ಗೌಡರು ಅವರ ನೇತೃತ್ವದಲ್ಲಿ ಎಲ್ಲ ಕೂಡ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ತಾಯಿ ಭುವನೇಶ್ವರಿ ಎಲ್ರಿಗೂ ಒಳಿತು ಮಾಡ್ಲಿ ಅಂತೇಳಿ ಆ ತಾಯಿಯಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತು.
ಹಲೋ, ಎಲ್ಲ ತಮಿಳ ಚಾಲಕರು, ಈಗ ತಾನೇ ನಮ್ಮ ನಮ್ಮೆಲ್ಲರ ಅಚ್ಚು ಮೆಚ್ಚಿನ ನಾಯಕರು, ಕೆ ಆರ್ ಪುರಂ ಜನಪ್ರಿಯ ಶಾಸಕರಾದಂತ ಬಿ ಎ ಬಸವರಾಜನವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಲೋ ಹಲೋ, ಇದು ಕನ್ನಡ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ದಿನ ನಮಗೆ ವಿಶೇಷ ಏನೆಂದರೆ ಎಲ್ಲರೂ ಕೂಡ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು, ಆಟೋ ಚಾಲಕರು, ಟೆಂಪೋ ಚಾಲಕರು ಅತಿ ಹೆಚ್ಚಿನ ಬಂದು ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ಮಾಡಲಿದ್ದಾರೆ. ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಬೈರತಿ ಬಸವರಾಜಣ್ಣನವರು ಈಗ ಧ್ವಜಾರೋಹಣ ಮಾಡಲಿದ್ದಾರೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದ್ದಾರೆ. ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಬೈರತಿ ಬಸವರಾಜಣ್ಣನವರು ಹಾಗೂ ಈ ನಮ್ಮ ರಾಮಮೂರ್ತಿ ನಗರದ ಪ್ರಮುಖರಾದಂತ ಮುನೇಗೌಡರು, ಪ್ರದೀಪ್ ಗೌಡರು ಹಾಗೂ ತಿರುಮಲ ಹಾಲಿನ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ ಆದಂತ ಮುರಳಿಯವರು, ಅವರು, ಶ್ರೀರಾಮನವರು ಹಾಗೂ ರಮೇಶ್ ಅವರು ಬಹಳ ಇದರಿಂದ ವಿಜೃಂಭಣೆಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಕ್ಷೇತ್ರದ ಬಸವರಾಜರವರಿಗೆ ಮಾಲಾರ್ಪಣೆ ಹಾಗೂ ಶಾಲು ಕೂಡ ಮಾಲಾರ್ಪಣೆ ಮಾಡುತ್ತಿದ್ದಾರೆ.
ಅಣ್ಣ, ಸ್ವಲ್ಪ ಜಾಗ ಅಣ್ಣ, ಜ- ಅಣ್ಣ, ಜಾಗ ಬಿಡ್ರಣ್ಣ.
ಈ ಕ್ಷೇತ್ರದ ಜನಪ್ರಿಯ ಶಾಸಕರು.